ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಡ್ರೈ ಫ್ರೂಟ್ಸ್ ಬರ್ತಾ ಇತ್ತು ಜಮ್ಮು ಕಾಶ್ಮೀರದಿಂದ, ಅದನ್ನ ಸ್ಥಗಿತ ಮಾಡಲಾಗಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಜಮ್ಮು ಕಾಶ್ಮೀರದಿಂದ ಬರ್ತಿದ್ದಂತಹ ಡ್ರೈ ಫ್ರೂಟ್ಸ್ ಸ್ಥಗಿತ ಮಾಡಲಾಗಿದೆ. ಬಾರ್ಡರ್ ಬಂದ್ ಹಿನ್ನೆಲೆಯಲ್ಲಿ ಎಲ್ಲೆಡೆ ಸರಬರಾಜು ಸ್ಥಗಿತವಾಗಿದೆ. ಡ್ರೈ ಫ್ರೂಟ್ಸ್ ಬೆಂಗಳೂರಿಗೆ ಆಮದು ಆಗ್ತಿದ್ದಂತಹ ಡ್ರೈ ಫ್ರೂಟ್ಸ್ ಬಂದ್ ಆಗಿದೆ. ಶಿವಾಜಿನಗರದ ರಸೆಲ್ ಮಾರ್ಕೆಟ್ಗೆ ಡ್ರೈ ಫ್ರೂಟ್ಸ್ ಬರಬೇಕಾಗಿತ್ತು, ಆದರೆ ಬರ್ತಾ ಇಲ್ಲ, ಬಂದ್ ಮಾಡಲಾಗಿದೆ. ಇನ್ನು ಡ್ರೈ ಫ್ರೂಟ್ಸ್ ಬಾರದೆ ವ್ಯಾಪಾರಸ್ಥರು ಇಕ್ಕಟ್ಟಿನಲ್ಲಿ ಸಿಲುಕೊಂಡಿದ್ದಾರೆ. ಸದ್ಯ ಎಲ್ಲವೂ ಕೂಡ ಸ್ಥಗಿತ ಆಗುವಂತಹ ಹಿನ್ನೆಲೆಯಲ್ಲಿ ಬೆಲೆ ಏರಿಕೆಯ ಸಾಧ್ಯತೆ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದರಿಂದ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗಬಹುದು. ಇನ್ನು ಐಟಮ್ಸ್ ಬಂದ ಹಿನ್ನೆಲೆಯಲ್ಲಿ ವ್ಯಾಪಾರಕ್ಕೆ ಭಾರಿ ಹೊಡೆತವೇ ಬಿದ್ದಿದೆ ಎನ್ನುವಂತಹ ಮಾತುಗಳು ಕೂಡ ಇದೀಗ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ.
ಈಗ ತಿರ್ಗಾ ಗಲಾಟೆ ಆದಮೇಲೆ ತುಂಬ ಪ್ರಾಬ್ಲಮ್ ಆಗಿದೆ. ಎಲ್ಲ ಕಾಶ್ಮೀರದ್ದು ಐಟಮ್ ಎಲ್ಲ ಬರ್ತಾ ಇಲ್ಲ. ಅಲ್ಲಿ ನಾವು ಫೋನ್ ಮಾಡಂದ್ರೆ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಆಗಿದೆ, ಬಾರ್ಡರ್ಸ್ ಎಲ್ಲ ಕ್ಲೋಸ್ ಆಗಿದೆ, ಬಾರ್ಡರ್ಸ್ ನಲ್ಲಿ ಎಲ್ಲ ಅಲೋ ಇಲ್ಲ ಅಂತ. ಕಾಶ್ಮೀರಿಂದ ಮೇನ್ ಮೇನ್ ಪ್ರಾಡಕ್ಟ್ಸು ನನ್ನ ಪೂರ್ತಿ ಇಂಡಿಯಾನಲ್ಲಿ ತುಂಬ ಫೇಮಸ್ ಇರ್ತದೆ ಕಾಶ್ಮೀರದ್ದು ಪ್ರಾಡಕ್ಟ್ಸು. ಈಗ ಅಲ್ಲಿ ಫೋನ್ ಮಾಡಂದ್ರೆ ಇಲ್ಲ. ಈಗ ಕಾಶ್ಮೀರ್ನಲ್ಲಿ ಮೌಸಮೆ ಬಹಾರ್ ಅಂತ, ಮೌಸಮೆ ಬಹಾರ್ ಅಂದರೆ ಈ ಸೀಸನ್ನಲ್ಲಿ ಎಲ್ಲ ವೆರೈಟೀಸ್ ಇರ್ತದೆ. ಮತ್ತು ಟೂರಿಸ್ಟು ಎಲ್ಲ ಲಾಸ್ಟ್ ಇಯರು ಅಪ್ರಾಕ್ಸಿಮೇಟ್ಲಿ 3 crores 50 lakhs tourist ಬಂದರು, 3 crore 50 lakhs. ಈಗ ವರ್ಷ they were expecting 4.5 crores tourist. ಅದು ಎಲ್ಲ ಬುಕ್ಕಿಂಗ್ ಎಲ್ಲ ಹೋಟೆಲ್ದು ಬುಕ್ಕಿಂಗ್ ಎಲ್ಲ ಕ್ಯಾನ್ಸಲ್ ಆಗಿದೆ, ಟೂರಿಸ್ಟ್ ಸ್ಪಾಟ್ಸ್ ಕ್ಯಾನ್ಸಲ್ ಆಗಿದೆ ಮತ್ತು ವೆಹಿಕಲ್ ಬುಕ್ಕಿಂಗ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಇದು ಮೇನು ಬಿಸ್ನೆಸ್ ಮ್ಯಾನ್ಗೆ ತುಂಬ ತೊಂದರೆ ಆಗಿದೆ. ಎಸ್ಪೆಷಲಿ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ನಲ್ಲಿನ ತುಂಬ ವೆರೈಟಿ ಬರ್ತದೆ. ಪ್ಲಮ್ ಬರ್ತದೆ, ಚೆರ್ರಿ ಬರ್ತದೆ, ಆಪ್ರಿಕಾಟ್ ಬರ್ತದೆ, ಆಪಲ್ ಬರ್ತದೆ, ಈ ಥರ ತುಂಬ ವೆರೈಟಿ ಬರ್ತದೆ. ಅದನ್ನ ಸ್ಟಾಪ್ ಆಗಿದೆ. ನಾವು ಫೋನ್ ಮಾಡಂದ್ರೆ ಸಪ್ಲೈ ಕಾಶ್ಮೀರಿಂದ ಎವ್ರಿ ವೀಕ್ಲಿ ವೀಕ್ಲಿ ಸಪ್ಲೈ ಬರ್ತದೆ ಇಲ್ಲಿ. ಈಗ ಕ್ಲೋಸ್ ಆದಮೇಲೆ ಎಲ್ಲ ತುಂಬ ನಾವು ಫೋನ್ ಮಾಡಿದ್ರೆ ಇಲ್ಲ, ನಮ್ಗೆ ತುಂಬ ಕಷ್ಟ ಐತೆ ಇಲ್ಲಿ. ಈಗ ತಿರ್ಗಾ ಗಲಾಟೆ ಆದಮೇಲೆ.